ಆಗಿನ ಕಾಲದೊಳಗೆ ಆ ಕೈಲಾಸಕ್ಕೇನು ಹೋಗಿ ಬಂದಿರ್ತಾರಲ್ಲ, ಆ ಕೈಲಾಸಕ್ಕೆ ಹೋಗಿ ಬಂದಂಥವ್ರ ಪಾದವು ಈ ಮೂರು ಕಾಲಿನ ನಾಗ ಮಂಚದ ಮೇಲೆ ಆದಿಶೇಷ ಬಂದು ಇಲ್ಲೇ ವಾಸ ಮಾಡ್ತಾನಂತ್ರಿ. ಹಗಲಿ ಹಂಪಿ ಒಳಗೆ ಇರ್ತಾನಂತ, ರಾತ್ರಿ ಪುರದೊಳಗೆ ಇರ್ತಾನಂತವ. ಆದ್ರೆ ಇನ್ನೂವರೆಗೆ ಯಾರಿಗೂ ಕಂಡಿಲ್ಲವ. ನಾ ಮೇಲ್ ನೀ ಮೇಲ್ ಅಂತೇಳಿ ಬ್ರಹ್ಮ ವಿಷ್ಣು ಇಬ್ಬರು ಗುದ್ದಾಡ್ತಿರ್ತಾರೆ. ಆ ಸಂದರ್ಭದೊಳಗೆ ಬ್ರಹ್ಮಾಂಡದೊಳಗೆ ಶಿವ ಉರಿಯುವ ಕಂಬದ ರೂಪದೊಳಗೆ ಪ್ರತ್ಯಕ್ಷ ಆಗ್ತಾನೆ. ಪಾರ್ವತಿ ಮತ್ತು ಶಿವನ ಮಿಲನದ ಸಂಕೇತ ಇದೆ. ಫಲವತ್ತತೆಯ ಸಂಕೇತ ಅಂತ ಕರೀತಾರೆ ಈ ಶಿವಲಿಂಗನ. ಯಾರಾದರೂ ಮಕ್ಕಳಾಗಲಿಲ್ಲಪ್ಪ ಅಂತಂದ್ರೆ ಶಿವ ಅನ್ನೋನು ಎಲ್ಲ ಕಡೆ ಅದನ್ರಿ. ಎಲ್ಲ ಕಡೆ ಅದನ್ನು ತೋರಿಸೋ ಉದ್ದೇಶದಿಂದ ಏನಪ್ಪ ಅಂತಂದ್ರೆ, ಚಿತ್ಕೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹರಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಿಮ್ಗೆ ಕೋಟಿಲಿಂಗಗಳ ದೇವಸ್ಥಾನಕ್ಕೆ ಕರ್ಕೊಂಬಂದಿನಿ. ಸೋಮೇಶ್ವರ ದೇವಸ್ಥಾನ ಕೊಪ್ಪಳ ಜಿಲ್ಲಾದೊಳಗೆ ಬರ್ತೈತಿ, ಕುಷ್ಟಗಿ ತಾಲೂಕಿನೊಳಗೆ ಪುರ ಅಂತೇಳಿ ಒಂದು ಊರು ಬರ್ತೈತಿ. ಆ ಪುರ ಊರಿನಾಗ ಕೋಟಿಲಿಂಗಗಳ ದೇವಸ್ಥಾನ ಬರ್ತೈತಿ ರೀ, ಸೋಮೇಶ್ವರ ದೇವಸ್ಥಾನ. ನಮ್ಮ ಉತ್ತರ ಕರ್ನಾಟಕದಾಗ ಕೋಟಿಲಿಂಗಗಳ ದೇವಸ್ಥಾನ ಐತ್ರಿ. ಭಾಳ ಜನಕ್ಕೆ ಗೊತ್ತಾಯಿಲ್ಲ ಅದು. ನಾವು ಕೋಟಿಲಿಂಗ ನೋಡೋಕೆ ಎಲ್ಲೆಲ್ಲಿ ಹೋಗ್ತೀವಿ ರೀ, ಆದ್ರೆ ನಮ್ಮ ಈ ಭಾಗದೊಳಗೆ ಉತ್ತರ ಕರ್ನಾಟಕದೊಳಗೆ ಕೋಟಿಲಿಂಗಗಳ ದೇವಸ್ಥಾನ ಐತಿ. ಭಾಳ ಹಳೆಯ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನನ್ನ ನಿಮ್ಗೆ ಒಳಗಡೆ ತೋರಿಸ್ತೀನಂತ. ಇಲ್ಲೇ ಕೋಟಿಲಿಂಗಗಳದಾವ್ರಿ, ವಿಭಿನ್ನ ಆಕಾರದ ಲಿಂಗಗಳದಾವು, ಬೇರೆ ಬೇರೆ ಹೆಸರಿನ ಲಿಂಗಗಳದಾವು. ಮತ್ತು ಈ ಕೋಟಿಲಿಂಗಗಳನ್ನು ಯಾಕೆ ಸ್ಥಾಪನೆ ಮಾಡಿದ್ರೆ, ಯಾಕೆ ಸ್ಥಾಪನೆ ಮಾಡ್ತಾ ಇದ್ರಿ, ಇದ್ರ ಹಿಂದಿನ ಉದ್ದೇಶ ಏನು, ಮತ್ತು ಶಿವನ್ನ ಲಿಂಗ ರೂಪದೊಳಗೆ ಯಾಕೆ ಪೂಜೆ ಮಾಡ್ತಾರೆ, ಏನದರ ಹಿಂದಿನ ರಹಸ್ಯ, ಅದನ್ನ ಇವತ್ತ ತಿಳ್ಕೊಳೋಣಂತ್ರಿ. ಮತ್ತು ಇನ್ನೊಂದು, ಇಲ್ಲೇ ಮೂರು ಕಾಲಿನ ನಾಗಮಂಚ ಐತ್ರಿ. ಆ ಮೂರು ಕಾಲಿನ ನಾಗಮಂಚದ ರಹಸ್ಯ ಏನನ್ನ ತಿಳ್ಕೊಂಡಂತ ಒಳಗಡೆ ಹೋಗೋಣಂತಿ. ಗುಡಿ ಒಳಗಡೆ ಹೋಗಿ ಏನೇನು ಐತೆ ಅನ್ನೋದು ನಿಮ್ಗೆ ತೋರಿಸ್ತೀನಂತ್ರಿ. ಇಲ್ಲಿ ಕೆಳಗಡೆ ಇಲ್ಲೊಂದು ಶಾಸನ ಐತ್ರಿ. ಇಲ್ಲೇ ಈ ಶಾಸನದೊಳಗೆ ಈ ದೇವಸ್ಥಾನ ಯಾವಾಗ ಸ್ಥಾಪನೆ ಆತಂತೇಳಿ ಬರ್ದಿದ್ದಾರೆ. ಇಲ್ಲೇ 1469 ಅಂತೇಳಿ, ಅಂದ್ರೆ ಶ್ರೀಕೃಷ್ಣ ದೇವರಾಯನ ಕಾಲಕ್ಕೆ ಈ ದೇವಸ್ಥಾನ ನಿರ್ಮಾಣ ಆತಂತೇಳಿ ಹೇಳ್ತಾರೆ. ಅಂದ್ರೆ ಭಾಳ ಇದಕ್ಕಿ ಪೂರ್ವದೊಳಗೆ ಈ ದೇವಸ್ಥಾನ ನಿರ್ಮಾಣ ಆಗೈತೆ ಅಂತ ಹೇಳ್ತಾರೆ ಇನ್ನು ಕೆಲವು ಜನ. ಇದು ಬಾದಾಮಿ ಚಾಲುಕ್ಯರ ಕಾಲಕ್ಕೆ, ಹೊಯ್ಸಳರ ಕಾಲಕ್ಕೆ ಈ ದೇವಸ್ಥಾನ 6-7ನೇ ಶತಮಾನದಾಗ ನಿರ್ಮಾಣ ಆತಂತೇಳಿ ಹೇಳ್ತಾರೆ ರೀ. ಇಲ್ಲಿ ಕಾಣತ್ತಲ್ರಿ, ಇದ ಶಾಸನ ರೀ. ಈ ಶಾಸನದೊಳಗೆ 1469ರೊಳಗೆ ಈ ದೇವಸ್ಥಾನ ನಿರ್ಮಾಣ ಆಯ್ತು ಅಂತೇಳಿ ಬರ್ದಿದ್ದಾರೆ ಈ ಶಾಸನ. ಮತ್ತು ಇಲ್ಲೇನ ಇನ್ನೊಂದು ನೋಡ್ತಿದ್ರಲ್ಲ, ಇದು ಕೈಲಾಸ ನಿಚ್ಚಣಿಕೆ ಇದು. ಕೈಲಾಸಕ್ಕೆ ಹೋಗ್ಬೇಕಂತಂದ್ರೆ ಈ ನಿಚ್ಚಣಿಕೆ ಮೂಲಕ ಹೋಗ್ಬೇಕಂತೆ. ಇಲ್ಲೇ ಕಾಣತ್ತೆ ನೋಡ್ರಿ ಕೆಳಗಡೆ, ಇಲ್ಲಿ ಒಬ್ಬ ಭಕ್ತ ಇದ್ದಾನೆ. ಇಲ್ಲೇ ಈ ಭಕ್ತ ಏನಪ್ಪ ಅಂತಂದ್ರೆ ಆ ಮೆಚ್ಚಣಿಕೆ ಹತ್ಕೊಂಡು ಕೈಲಾಸಕ್ಕೆ ಹೊಂಟಿದ್ದಾನೆ ಅವನು. ಇಲ್ಲಿ ಕಾಣುತ್ತಲ್ಲ ಆ ಭಕ್ತನ ಕಾಲು, ಇದು ಭಕ್ತನ ಪಾದ. ಇವು ಕೈಲಾಸಕ್ಕೆ ಏನು ಹೋಗಿ ಬಂದಾನಲ್ಲ ಆ ಭಕ್ತನ ಪಾದ. ಕೈಲಾಸ ಪರ್ವತ, ಕೈಲಾಸ ಪರ್ವತ ಎಲ್ಲೈತೆ ಹೇಳ್ರಿ, ಹಿಮಾಲಯದೊಳಗೈತೆ. ಆಗಿನ ಕಾಲದೊಳಗೆ ಆ ಕೈಲಾಸಕ್ಕೇನು ಹೋಗಿ ಬಂದಿರ್ತಾರಲ್ಲ, ಆ ಕೈಲಾಸಕ್ಕೆ ಹೋಗಿ ಬಂದಂಥವ್ರ ಪಾದವು ಅದು ಕೈಲಾಸದ ನಿಚ್ಚಣಿಕೆ.
ಅಲ್ಲಿಂದ ಎಂಟ್ರಿ ಆದ ತಕ್ಷಣ, ಆವರಣದೊಳಗೆ ಎಂಟ್ರಿ ಆದ ತಕ್ಷಣ ನಾವು ದೇವಸ್ಥಾನದ ಆವರಣದೊಳಗೆ 4 ಫೀಟ್ ಡೌನ್ ಒಳಗೆ ಬಂದೀವಿ ನಾವೀಗ. ಮತ್ತು ಇನ್ನೂ 4 ಫೀಟ್ ಡೌನ್ ಒಳಗೆ ಹೋಗ್ಬೇಕು ನಾವು ಕೆಳಗೆ. ಒಟ್ಟು 8 ಫೀಟ್ ಡೌನ್ದೊಳಗೆ ಈ ದೇವಸ್ಥಾನ ಐತ್ರಿ. ಮತ್ತು ಇಲ್ಲೇ ಒಳಗಡೆ ಹೋಗ್ಬೇಕ್ರಿ ನಾವು ದೇವಸ್ಥಾನ ಗರ್ಭಗುಡಿ ಒಳಗೆ ಹೋಗ್ಬೇಕಂತಂದ್ರೆ ಇಲ್ಲೊಂದು ಸಣ್ಣ ಬಾಗಿಲು ಐತಿ, ತಗ್ಗಿ ಬಗ್ಗಿನ ಹೋಗ್ಬೇಕು ನಾವಿಲ್ಲೇ ದೇವಸ್ಥಾನಕ್ಕೆ. ಏನಪ್ಪ ಅಂತಂದ್ರೆ ತಗ್ಗಿ ಬಗ್ಗಿನ ಹೋಗುತ್ತೆ, ಹಿಂಗೆ ನೆಟ್ಟಗೆ ಹೋಗಕ್ಕೆ ಬರಲ್ಲ ನಮ್ಗೆ ಇಲ್ಲೇ ನೋಡ್ರದ. ತಗ್ಗಿ ಬಗ್ಗಿನ ಹೋಗ್ಬೇಕಂತ ದೇವಸ್ಥಾನಕ್ಕೆ. ಮತ್ತು ಇಲ್ಲಿ ನೋಡ್ರಿ ಅದ ನಂದಿ ಕೆತ್ತನೆ, ಕೈಲಾಸ ಪರ್ವತನ ತಲೆ ಮೇಲೆ ಹೊತ್ಕೊಂಡು ಇಲ್ಲೇ ನಂದಿ ನಿಂತಿದ್ದಾನ. ಇಲ್ಲೇ ಲಿಂಗು ಐತ್ರಿ. ಇಲ್ಲಿ ನೋಡ್ರಿ ನಾವೇನು ನೋಡ್ತೀವಪ್ಪ ಅಂತಂದ್ರೆ ಇಲ್ಲೇ ಶಿವನ ಪರಿವಾರ ನೋಡ್ತೀವಿ ನಾವು. ಇಲ್ಲೇ ಗಣಪತಿ ಅದಾನ, ಇಲ್ಲಿ ಗಣಪತಿ ಅದಾನ. ಇಲ್ಲೇ ಶಿವನ ತೊಡಿ ಮೇಲೆ ಪಾರ್ವತಿ ಕುಂತಾಳ್ರಿ. ಷಣ್ಮುಖ ಇದಾನ್ರಿ. ಈ ಕಡೆ ಬಲಗಡೆ ಐತಲ್ರಿ, ಹೇಳಿಂದ ನಿಮ್ಗೆ ನಾಗಮಂಚ ಐತೆ ಒಂದು ಅಂತೇಳಿ, 3 ಕಾಲಿನ ನಾಗಮಂಚ ಇದ ನೋಡ್ರಿ ಇಲ್ಲಿ ಅದ. ಒಳಗಡೆ ಬಂದ ತಕ್ಷಣ ನಮ್ಗೆ ಇಲ್ಲಿ ಬಲಗಡೆ 3 ಕಾಲಿನ ನಾಗಮಂಚ ಸಿಗುತ್ತೆ ಇಲ್ಲಿ. ಈ 3 ಕಾಲಿನ ನಾಗಮಂಚದ ಮೇಲೆ ಆದಿಶೇಷ ಬಂದು ಇಲ್ಲೇ ವಾಸ ಮಾಡ್ತಾನಂತ್ರಿ. ಹಗಲಿ ಹಂಪಿ ಒಳಗೆ ಇರ್ತಾನಂತ, ರಾತ್ರಿ ಪುರದೊಳಗೆ ಇರ್ತಾನಂತವ. ಆದ್ರೆ ಇನ್ನೂವರೆಗೆ ಯಾರಿಗೂ ಕಂಡಿಲ್ಲವ. ಇಲ್ಲಿ ನೋಡ್ರಿ ಅದ, ಇಲ್ಲೇ ಕೆಳಗಡೆ ಆನೆ ಐತಿ, ಇಲ್ಲೇ ಆನೆ ಮೇಲೆ ಆನೆ ಕಾಲು ಐತಿ. ಈ ಕಡೆ ಏನಪ್ಪ ಅಂತಂದ್ರೆ ಮ್ಯಾಲೆ ಬಂಡೆ ಐತಿ, ಇದ್ರ ಮೇಲೆ ಆದಿಶೇಷ, ಆದಿಶೇಷನ ಮಂಚ ಇದೆ. ಹಗಲಿ ಹಂಪಿವಾಸ, ರಾತ್ರಿ ಪುರವಾಸ ಅಂತ. ಆದ್ರೆ ಇನ್ನೂವರೆಗೆ ಏನಪ್ಪ ಅಂತಂದ್ರೆ ಆದಿಶೇಷ ಯಾರ ಕಣ್ಣಿಗೂ ಕಂಡಿಲ್ರಿ. ಇಲ್ಲಿ ರೀ 7 ಬಾವಿ 7 ಆಂಜನೇಯ ಮೂರ್ತಿ ನೋಡಿದ್ರ ಮುಕ್ತಿ, ಮರಣ, ಕೈಲಾಸವಾಸ, ಶಿವನ ದರ್ಶನ ಅಂತೇಳಿ ಹೇಳ್ತಾರೆ. ಆದ್ರೆ ಯಾರ ಕಣ್ಣಿಗೂ ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ 7 ಆಂಜನೇಯ ಮೂರ್ತಿ 7 ಬಾವಿ ಯಾರ ಕಣ್ಣಿಗೂ ಕಂಡಿಲ್ರಿ. ಬರೇ 4 ಬಾವಿ 4 ಆಂಜನೇಯ ಮೂರ್ತಿ ಕಂಡಿದ ಹೊರತು 7 ಬಾವಿ 7 ಆಂಜನೇಯ ಮೂರ್ತಿ ಯಾರಿಗೂ ಇನ್ನೂವರೆಗೂ ಕಂಡಿಲ್ರಿ ಅವು. ಮತ್ತು ಇಲ್ಲೇ ನೋಡ್ತಿರಲ್ಲ, ಇದು ಉರಿಯುವ ಸ್ತಂಭ ರೀ. ಏನಿದರ ವಿಶೇಷತೆ, ಉರಿಯುವ ಸ್ತಂಭದ ವಿಶೇಷತೆ ಅಂತಂದ್ರೆ, ಒಂದು ಸಲ ಬ್ರಹ್ಮ ಮತ್ತು ವಿಷ್ಣು ಇಬ್ಬರಿಗೂ ಪೈಪೋಟಿ ನಡೆದಿರ್ತೈತೆ ರೀ, ನಾ ಮೇಲ್ ನೀ ಮೇಲ್ ಅಂತೇಳಿ ಬ್ರಹ್ಮ ವಿಷ್ಣು ಇಬ್ಬರು ಗುದ್ದಾಡ್ತಿರ್ತಾರೆ ರೀ. ಆ ಸಂದರ್ಭದೊಳಗೆ ಬ್ರಹ್ಮಾಂಡದೊಳಗೆ ಶಿವ ಉರಿಯುವ ಕಂಬದ ರೂಪದೊಳಗೆ ಪ್ರತ್ಯಕ್ಷ ಆಗ್ತಾನೆ ಇಬ್ಬರು ಎದುರು. ಏನಿದು ಅಂತೇಳಿ ನೋಡ್ತಾರ ಅವಾಗ ಬ್ರಹ್ಮ ಮತ್ತು ವಿಷ್ಣು. ಆ ಕಂಬ ಸೀಳಿ ಇಬ್ಬರಿಗೆ ಏನಪ್ಪ ಅಂತಂದ್ರೆ ದರ್ಶನ ಕೊಡ್ತಾನೆ ಶಿವ. ಉರಿಯುವ ಕಂಬ ಅದು, ತುದಿನೂ ಇಲ್ಲ ತಳನೇ ಇಲ್ರಿ. ತುದಿ ಮತ್ತು ತಳ ಎಲ್ಲೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಅದರ ನಡುವಿಂದ ಶಿವ ಇಬ್ಬರಿಗೂ ದರ್ಶನ ಕೊಡ್ತಾನೆ. ದರ್ಶನ ಕೊಟ್ಟು ಹೇಳ್ತಾನೆ, ಇದರ ತುದಿ ಮತ್ತು ಇದರ ತಳ ಯಾರ ಕಂಡು ಹಿಡಿತಿರಲ್ಲ ಅವರ ದೊಡ್ಡವರು ಅಂತೇಳಿ ಹೇಳ್ತಾನೆ ಅವನು. ಅವಾಗ ಏನು ಮಾಡ್ತಾನಪ್ಪ ಅಂತಂದ್ರೆ ವಿಷ್ಣು ವರಹದ ಮೇಲೆ ಕೂತ್ಕೊಂಡು ಕೆಳಗಡೆ ಹೋಗ್ತಾನೆ ಅದರ ತಳ ಕಂಡು ಹಿಡಿಯಾಕ.
ಬ್ರಹ್ಮ ಏನು ಮಾಡ್ತಾನಂತಂದ್ರೆ ಹಂಸ ಪಕ್ಷಿ ಮೇಲೆ ಕುತ್ಕೊಂಡು ಮೇಲ್ಗಡೆ ಹೋಗ್ತಾನೆ. ಆ ಬ್ರಹ್ಮಗೂ ಅದ್ರ ತುದಿ ಸಿಗಂಗಿಲ್ಲ, ಮತ್ತು ಈ ವಿಷ್ಣುಗೂ ಅದ್ರ ತಳ ಸಿಗಂಗಿಲ್ಲ ರೀ. ಅವಾಗ ಅನ್ಕೊಂತಾರ ಅವರು, ನಮಗೆ ಒಬ್ಬ ದೊಡ್ಡವ ಇಲ್ಲಿದ್ದಾನೆ ಅಂತೇಳಿ. ಅವ್ನು ಬೇರೆ ಯಾರೋ ಅಲ್ಲ, ಶಿವ. ಮತ್ತು ಶಿವನ ಲಿಂಗ ರೂಪದೊಳಗೆ ಯಾಕೆ ಪೂಜೆ ಮಾಡ್ತಾರಪ್ಪ ಅಂತಂದ್ರೆ, ಋಷಿಗಳು ಮೂರು ಹೇಳಿಕೆ ಕೊಡ್ತಾರೆ ಶಿವನ ಲಿಂಗದ ಬಗ್ಗೆ. ಏನು ಹೇಳ್ತಾರಂತಂದ್ರೆ ಅವರು ಶಿವನ ಲಿಂಗಕ್ಕೆ ಜಗತ್ ಆದಿ ಅಂತ ಹೇಳ್ತಾರೆ. ಅಂದ್ರೆ ಬ್ರಹ್ಮಾಂಡದ ಆದಿ ಇದು, ಶಿವಲಿಂಗ ಅನ್ನೋದು ಬ್ರಹ್ಮಾಂಡದ ಆದಿ ಅಂತ ಹೇಳ್ತಾರೆ. ಮತ್ತಿನ್ನೊಂದು ಜಗದ್ಯೋನಿ. ಜಗದ್ಯೋನಿ ಅಂತಂದ್ರೆ ಬ್ರಹ್ಮಾಂಡದಲ್ಲಿ ಎಷ್ಟು ಜೀವಿಗಳಿದಾವಲ್ಲ ಆ ಜೀವಿಗಳ ಎಲ್ಲ ಮೂಲ ಇದು. ಹಾಗಾಗಿ ಇದಕ್ಕೆ ಜಗದ್ಯೋನಿ ಅಂತೇಳಿ ಕರೆದ್ರು. ಜಗಾಂತರ್ಗತ. ಜಗಾಂತರ್ಗತ ಅಂತಂದ್ರೆ ಪ್ರತಿಯೊಂದು ಜೀವಿಗಳಲ್ಲಿ ಪ್ರಾಣಶಕ್ತಿ ಅನ್ನೋದು ಇರ್ತೈತಿ ರೀ. ಆ ಪ್ರಾಣಶಕ್ತಿ ಬೇರೆ ಯಾವುದೋ ಅಲ್ಲ, ಅದು ಶಿವಲಿಂಗ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಜಗಾಂತರ್ಗತ ಅಂತೇಳಿ ಕರೆದ್ರು. ಋಷಿಗಳು ಏನಪ್ಪ ಅಂತಂದ್ರೆ ಶಿವಲಿಂಗ ಬಗ್ಗೆ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಈ ಶಿವಲಿಂಗ ಅನ್ನೋದು ಪ್ರಕೃತಿ ಮತ್ತು ಪುರುಷನ ಸಮ್ಮಿಲನ ಇದೆ. ಪಾರ್ವತಿ ಮತ್ತು ಶಿವನ ಮಿಲನದ ಸಂಕೇತ ಇದೆ ಈ ಶಿವಲಿಂಗ ಅನ್ನೋದು. ಹಾಗಾಗಿ ಏನಪ್ಪ ಅಂತಂದ್ರೆ ಶಿವನನ್ನು ಲಿಂಗ ರೂಪದೊಳಗೆ ಪೂಜೆ ಮಾಡ್ತಾರೆ. ನೋಡಿದ್ರಲ್ಲ, ಇದು ಶಿವಲಿಂಗದ ವಿಶೇಷತೆ ರೀ ಅದು. ಈಗ ನಾವು ಗರ್ಭಗುಡಿ ಒಳಗೆ ಹೋಗೋಣಂತ. ಆ ಗರ್ಭಗುಡಿ ಒಳಗೆ ಹೋಗಿ ಸೋಮೇಶ್ವರ ದರ್ಶನ ಮಾಡಿಸ್ತೀನಂತ. ಸೋಮೇಶ್ವರ ದರ್ಶನ ಮಾಡಿಸಿದ ನಂತರ ನಿಮ್ಗೆ ಕೋಟಿಲಿಂಗಗಳನ್ನು ತೋರಿಸ್ತೀನಂತ್ರಿ. ಇಲ್ಲಿ ಕಾಣುತ್ತಲ್ಲ, ಇದ ಗರ್ಭಗುಡಿ ಒಳಗೆ ಎಂಟ್ರಿ ಆಗ್ಬೇಕಂತಂದ್ರೆ ನಾವಿಲ್ಲೇ ಚತುರ್ಮುಖ ಬಸವಣ್ಣನ ನೋಡ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣುತ್ತಲ್ಲ, ಇದು ಚತುರ್ಮುಖ ಬಸವಣ್ಣ ರೀ. ಈ ಚತುರ್ಮುಖ ಬಸವಣ್ಣದ ವಿಶೇಷತೆ ಏನಪ್ಪ ಅಂತಂದ್ರೆ, ಕೋಟಿಲಿಂಗಗಳ ಮುಂದೆ ಬಸವಣ್ಣನ ಸ್ಥಾಪನೆ ಮಾಡೋಕೆ ಆಗಲ್ಲ ಅಂತೇಳಿ ಏನು ಮಾಡಿದ್ದಾರೆ ಅಂತಂದ್ರೆ ಇಲ್ಲೇ ಚತುರ್ಮುಖ ಬಸವಣ್ಣನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಎಂಟ್ರಿ ಆಗ್ಬೇಕಂತಂದ್ರೆ ನಾವು ಈ ಕಡೆ ಒಂದು ಆನೆಗೆ ಐತಿ, ಮತ್ತು ಈ ಕಡೆ ಒಂದು ಆನೆ ಐತಿ, ಮತ್ತು ನಡುವಿಲ್ಲಿ ಏನಪ್ಪ ಅಂತಂದ್ರೆ ಚತುರ್ಮುಖ ಬಸವಣ್ಣ ಅದಾನ ಇಲ್ಲೇ. ಇದು ಗರ್ಭಗುಡಿ ಒಳಗೆ ಹೋಗ್ಬೇಕಂತಂದ್ರೆ ನಾವು ಮತ್ತೆ ಗರ್ಭಗುಡಿ ಒಳಗೆ ಹೋಗ್ಬೇಕಂತಂದ್ರೆ ಮತ್ತೆ ಅಲ್ಲಿ ನಾವು ಕೆಳಗೆ 4 ಫೀಟ್ ಡೌನ್ ಇಳಿಬೇಕ್ರಿ. ನೋಡ್ರಿ ಎಷ್ಟು ಸಣ್ಣದೈತೆ ಬಾಗ್ಲದ. ಅಂತಿಂಥವ್ರು ಹೋಗೋಕೆ ಬರಲ್ಲ ಈ ಭಾಗದೊಳಗೆ, ದಪ್ಪನರಿದ್ದಾರಂತೂ ಹೋಗೋಕೆ ಬರೋಗಿಲ್ಲ, ಮಿಸೇಡಕ್ಕೆ ಬರೋಗಿಲ್ಲ ಇಲ್ಲಿ. ಅಷ್ಟು ಕಷ್ಟ ಐತ್ರಿ ಒಳಗೆ ಹೋಗೋದು. ನಾವಿಲ್ಲಿ ತೆಳ್ಳನಾರು ಫಿಟ್ ಇದ್ದಾರೆ ಅಷ್ಟ ಒಳಗೆ ಹೋಗ್ತಾರೆ. ನೋಡಿ, ಕೋಟಿಲಿಂಗಗಳ ಒಡೆಯ ಗರ್ಭಗುಡಿ ಒಳಗೆ ಎಂಟ್ರಿ ಕೊಡ್ತಾ ಇದ್ವಿ ನಮ್ಗೆ. ನೋಡ್ರಿ, ಅದ ತಗ್ಗಿ ಬಗ್ಗಿನ ಬರ್ಬೇಕು ನಾವಿಲ್ಲೇ. ಇಲ್ಲೇ ಗರ್ಭಗುಡಿಗೆ ಹೋಗ್ಬೇಕಂತಂದ್ರೆ ನಮ್ಗೆ ಇಲ್ಲೊಂದು ಶಿವಲಿಂಗ ಸಿಗುತ್ತೆ ರೀ. ಇದಕ್ಕೆ ಹರಿವಾಣ ಲಿಂಗ ಅಂತೇಳಿ ಕರೀತಾರೆ. ಈ ಹರಿವಾಣ ಲಿಂಗದ ವಿಶೇಷತೆ ಏನಪ್ಪ ಅಂದ್ರೆ, ಕೋಟಿಲಿಂಗಗಳಿಗೆ ನಾವೇನಪ್ಪ ಅಂತಂದ್ರೆ ನೈವೇದ್ಯ ಮತ್ತು ತೀರ್ಥನ ಕೊಡೋಕ್ಕಾಗಂಗಿಲ್ಲ. ಹಾಗಾಗಿ ಇದ್ರಾಗ ನೈವೇದ್ಯ ಮತ್ತು ತೀರ್ಥ ಹಾಕಿದ್ರೆ ಅದು ಏಕಕಾಲಕ್ಕೆ ಕೋಟಿಲಿಂಗಕ್ಕೆ ಹೋಗ್ತಿತ್ತಂತ.
ಹೆಂಗಂತಂದ್ರೆ ಕಲ್ಲಿನ ಕಾಲುವೆಗಳನ್ನು ಮಾಡಿದ್ರಂತ. ಆ ಕಲ್ಲಿನ ಕಾಲುವೆಗಳು ನಮಗೀಗ ನೋಡೋಕೆ ಸಿಗಲ್ರಿ.
ಆ ರೀತಿ ಒಂದು ವ್ಯವಸ್ಥೆ ಇತ್ತಂತ.
ಈ ಹರಿವಾಣ ಲಿಂಗ ತಿರುಗಿಸಕ್ಕೆ ಬರ್ತೈತಿ ರೀ. ನಾವು ಮನಸ್ಸಿನಾಗ ಏನರ ಒಂದು ಸಂಕಲ್ಪ ಮಾಡ್ಕೊಂಡು ಇದನ್ನು ತಿರುಗಿಸಿದ್ರೆ, ಇದು ಏನರ ತಿರುಗಿಸುವಾಗ ಸುಲಭವಾಗಿ ತಿರುಗಿತಂತಂದ್ರೆ ನಮ್ಮ ಕೆಲಸ ದೌಡಾಗತ್ತಂತ ಅರ್ಥ. ಇಲ್ಲಿಕಂತಂದ್ರೆ ಬಿಗಿ ಬಂತಂದ್ರೆ ಲೇಟಾಗಿ ಆಗುತ್ತೆ ಅಂತೇಳಿ ಅರ್ಥ.
ಈಗ ಗರ್ಭಗುಡಿ ಒಳಗೆ ಎಂಟ್ರಿ ಕೊಡ್ತಾ ಇದ್ದೇನೆ ರೀ ನಾನೀಗ. ನೋಡ್ರಿ, ಈ ಗರ್ಭಗುಡಿ ಒಳಗೆ ನೋಡ್ರಿ, ಈಗ ಗರ್ಭಗುಡಿ ಒಳಗೆ ಬಂದೀವಿ ನಾವೀಗ. ಗರ್ಭಗುಡಿ ಒಳಗೆ ಅಲ್ಲಿ ಸೋಮೇಶ್ವರ ಲಿಂಗು ಐತಲ್ರಿ, ಆ ಲಿಂಗದ ಮುಂದೆ ನೋಡ್ರಿ ಇಲ್ಲಿ ಕಲ್ಯಾಣಿ ಐತಿ ಇಲ್ಲಿ. ಆ ಕಲ್ಯಾಣಿ ಮುಂದೆ ಬಸವಣ್ಣ ಐತ್ರಿ. ಗರ್ಭಗುಡಿ ಒಳಗೆ ಬಾವಿ ರೀ, ಕಲ್ಯಾಣಿ ಕಾಣತ್ರೆ ನೋಡ್ರಿ ಎಷ್ಟು ಆಳ ಐತಿ ನೀರು ಅಂದ್ರೆ, ನೀರಿನ್ನೂ ಎಷ್ಟು ಸ್ವಚ್ಛ ಅದಾವ ಇಲ್ಲಿ. ಈ ಸೋಮೇಶ್ವರ ಲಿಂಗು ಐತಲ್ಲ, ಈ ಸೋಮೇಶ್ವರ ಲಿಂಗದ ಮುಂದನ ಕಲ್ಯಾಣಿ ಐತಿ, ಈ ಕಲ್ಯಾಣಿ ಮುಂದನ ಬಸವಣ್ಣ ಐತ್ರಿ. ಇಲ್ಲಿ ಕಾಣುತ್ತಲ್ಲ, ಇದ ಸೋಮೇಶ್ವರ ಲಿಂಗ ನೋಡ್ರಿ. ನೋಡಿದ್ರಲ್ಲ, ಇಲ್ಲಿ ಕಾಣತ್ತಲ್ಲ, ಇದ ಸೋಮೇಶ್ವರ ಲಿಂಗ ರೀ. ಇದು ಕೋಟಿ ಲಿಂಗಗಳ ಒಡೆಯ. ನೋಡಿದ್ರಲ್ಲ, ಈಗ ಕೋಟಿ ಲಿಂಗಗಳನ್ನು ತೋರಿಸ್ತೀನಂತ ನೋಡಿ ಹೆಂಗೈತಿ. ತಗ್ಗಿ ಬಗ್ಗಿನ ಬರ್ಬೇಕು, ಗವಿ ಇದ್ದಂಗೆ ಐತಿ ಒಂಥರ. ಅಂತಿಂತವ್ರು ಬರಕ್ಕೆ ಬರಂಗಿಲ್ಲ ಇಲ್ಲಿ, ಭಾಳ ರಶ್ ಆತಂತಂದ್ರೆ ಸಿಕ್ಕೊಂಡು ಬಿಡ್ತಾರೆ ಇಲ್ಲಿ ಜನ. ಇಲ್ಲಿ ಬಂದು ನೋಡ್ರಿ, ಈಗ ಇಲ್ಲಿ ಕಾಣ್ತಾವ ನಮಗೆಲ್ಲ. ಇಲ್ಲಿ ಕಾಣುತ್ತಲ್ಲ ಇವು ಎಲ್ಲ ಲಿಂಗದ ಮೇಲೆ ನೋಡ್ರಿ, ಇಲ್ಲ ಲಿಂಗುಗಳ ಮೇಲೆ ಇಲ್ಲಿ ಗೋಪುರ ಕಟ್ಟಿಸಿದಾರೆ. ಇಲ್ಲೇ ಒಳಗೆ ಎಂಟ್ರಿ ಕೊಟ್ರೆ ಇಲ್ಲೇ ಲಿಂಗು ಕಾಣ್ತವೆ ನಮ್ಗೆ. ಕೋಟಿ ಲಿಂಗಗಳನ್ನ ಯಾವ ರೀತಿ ಸ್ಥಾಪನೆ ಮಾಡಿದಾರೆ ಅನ್ನೋದು ನಾವು ಇಲ್ಲಿ ನೋಡ್ಬೋದು. ಇಲ್ಲಿಂದ ಹಿಡಿದು ಅಲ್ಲಿವರೆಗೆ ಅದಾವ ಲಿಂಗ. ಅಂದ್ರೆ ಈ ಒಂದೊಂದು ಲಿಂಗದೊಳಗೆ ಏನಪ್ಪ ಅಂತಂದ್ರೆ 50 ಲಿಂಗ, 101 ಲಿಂಗ, 1001 ಲಿಂಗ, ಹಿಂಗೆ ಒಂದೊಂದು ಲಿಂಗದೊಳಗೆ ಸಣ್ಣ ಸಣ್ಣ ಲಿಂಗ ಅದಾವ್ರಿ. ಇವು ಎಲ್ಲ ಲಿಂಗ ಸೇರಿ ಏನಪ್ಪ ಅಂತಂದ್ರೆ ಕೋಟಿ ಲಿಂಗ ಆಗ್ಯಾವ್ರಿ. ಇಲ್ಲೊಂದು ಸಾಲ ಐತ್ರೆ, ಇದ್ರೊಳಗೆ ಎಷ್ಟು ಲಿಂಗ ನೋಡಿ, 1 2 3 4 5 6 7 8 9 10 10 11 11 51 101 1001, ಹಿಂಗೆ ಲಿಂಗದೊಳಗೆ ಲಿಂಗ ಸೇರಿ ಕೋಟಿ ಲಿಂಗ ಆಗ್ಯಾವ್ರಿ. ಕೋಟಿ ಲಿಂಗನ ಯಾಕೆ ಸ್ಥಾಪನೆ ಮಾಡ್ತಾಯಿದ್ರಿ? ಮತ್ತು ರಾಮನನ್ನು ಕೋಟಿ ಲಿಂಗನ ಸ್ಥಾಪನೆ ಮಾಡ್ತಾನೆ. ಯಾಕಂತಂದ್ರೆ ರಾಮಗ ಬ್ರಹ್ಮ ಹತ್ಯಾ ದೋಷ ಇರ್ತ, ರಾವಣನ ಕೊಂದಿರ್ತಾನ ಅವನು. ಹಂಗಾಗಿ ಒಂದೇ ಕಡೆ ಸ್ಥಾಪನೆ ಮಾಡಲ್ಲ ಅವ ಕೋಟಿಲಿಂಗನ. ಭಾರತದಾದ್ಯಂತ ಅಲ್ಲೊಂದು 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 ಇಲ್ಲೊಂದು ಲಿಂಗ ಸ್ಥಾಪನೆ ಮಾಡ್ತಾ ಕೋಟಿ ಲಿಂಗ ಸ್ಥಾಪನೆ ಮಾಡ್ತಾನೆ ಅವನು. ಬ್ರಹ್ಮ ಹತ್ಯಾ ದೋಷ ಪರಿಹಾರ ಆಗೋ ಸಂಬಂಧ ರಾಮನು ಕೋಟಿಲಿಂಗನ ಸ್ಥಾಪನೆ ಮಾಡ್ತಾನೆ ರೀ. ಈ ಕೋಟಿಲಿಂಗಗಳ ದರ್ಶನ ಮಾಡೋದ್ರಿಂದ ನಾವು ಏನಪ್ಪ ಅಂದ್ರೆ ಪಾಪಕರ್ಮಗಳನ್ನ ಕಳ್ಕೊಬೋದು ರೀ. ಮತ್ತು ಇನ್ನೊಂದು ಶಿವನ ಏನಪ್ಪ ಅಂತಂದ್ರೆ ಫಲವತ್ತತೆಯ ಸಂಕೇತ ಅಂತ ಕರೀತಾರೆ ಈ ಶಿವಲಿಂಗನ. ಯಾರಾದರೂ ಮಕ್ಕಳಾಗಲಿಲ್ಲಪ್ಪ ಅಂತಂದ್ರೆ ಅವರು ಶಿವಲಿಂಗವನ್ನು ಪೂಜೆ ಮಾಡೋದ್ರಿಂದ ಅವ್ರಿಗೆ ಮಕ್ಕಳಾಗ್ತವೆ. ಇದು ಶಿವಲಿಂಗದ ವಿಶೇಷತೆ. ಮತ್ತು ಇನ್ನೊಂದು ಕೋಟಿಲಿಂಗನ ಯಾಕೆ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಶಿವ ಅನ್ನೋನು ಸರ್ವವ್ಯಾಪಿ, ಸರ್ವಶಕ್ತ. ಶಿವ ಅನ್ನೋನು ಎಲ್ಲ ಕಡೆ ಅದನ್ರಿ. ಎಲ್ಲ ಕಡೆ ಅದನ್ನು ತೋರಿಸೋ ಉದ್ದೇಶದಿಂದ ಏನಪ್ಪ ಅಂತಂದ್ರೆ ಕೋಟಿಲಿಂಗಗಳನ್ನ ಸ್ಥಾಪನೆ ಮಾಡ್ತಾಯಿದ್ರು. ಶಿವ ಸರ್ವವ್ಯಾಪಿ, ಸರ್ವಶಕ್ತ, ಜಗದೀಶ್ವರ.
ನೋಡಿದ್ರಲ್ಲ, ಇದು ಗರ್ಭಗುಡಿ ಇದೆ. ಈ ಗರ್ಭಗುಡಿ ಸುತ್ತಲೂ ಏನಪ್ಪ ಅಂತಂದ್ರೆ ಒಂದು ರೌಂಡ್ ಐತಿ ಇಲ್ಲಿ. ಹೊರಗಡೆ ತೋರಿಸ್ತೇನೆ ನಿಮ್ಗೆ ಹೊರಗಡೆ ಏನೇನು ಐತಿ ಅಂತೇಳಿ. ಆ ಗರ್ಭಗುಡಿ ಎದುರುಗಡೆ ಹಂಪಿ ಪಂಪಾಪತಿ ಲಿಂಗ ಐತ್ರಿ ಇಲ್ಲಿ ಅದ. ಇದು ಹಂಪಿ ಪಂಪಾಪತಿ ಲಿಂಗ ಇದೆ. ಸೊಲ್ಲಾಪುರ ಸಿದ್ದರಾಮೇಶ್ವರ ಅದಾರ ಇಲ್ಲೇ. ಇಲ್ಲೇ ಸೊಲ್ಲಾಪುರ ಸಿದ್ದರಾಮೇಶ್ವರ ಈ ಕಡೆ. ಈ ಕಡೆ ಲಿಂಗ ಅದ ನೋಡ್ರಿ ಅದ, ಅಲ್ಲಿ ನೋಡ್ರಿ ಅದ ರುದ್ರಾಕ್ಷಿ ಸೈಜ್ ಅದ ಇದು ಅದ. ಲಿಂಗದೊಳಗೆ ಶಿವಲಿಂಗ, ಸಣ್ಣ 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 ಲಿಂಗ. ಇಲ್ಲೊಂದು ಬಾವಿ ಐತೆ ನೋಡ್ರಿ ಅದ, ಅಮೃತಕುಂಡ ಬಾವಿ ಅಂತೇಳಿ. ಇದು ನಕ್ಷತ್ರ ಲಿಂಗ ನೋಡ್ರಿ ಅದ. ಇಲ್ಲೆಲ್ಲ ಪ್ರಾಣಿಗಳಿದಾವೆ, ಕಾಡಿನಾಗಿರುವಂಥ ಪ್ರಾಣಿದಾವೆ ಇಲ್ಲೇ ಅದ. ಇದು ಪುಷ್ಕರಣಿ ಇದೆ. ಈ ಕಡೆ ಹನುಮಂತ ಅದಾನ ಇಲ್ಲಿ. ಮತ್ತು ಈ ಕಡೆ ಮಾರ್ಕಂಡೇಯ. ಈ ಮಾರ್ಕಂಡೇಯ ಏನಪ್ಪ ಅಂದ್ರೆ ಬಿಲ್ಲುಪತ್ರೆ ಗಿಡಕ್ಕೆ ಬಾಣ ಹೊಡೆದಿದ್ದಾನೆ. ಅಲ್ಲೊಂದು ಜೇನು ಇರುತ್ತೆ. ಆ ಜೇನಿಂದ ಏನಪ್ಪ ಅಂತಂದ್ರೆ ಜೇನು ರಸ ಬೀಳ್ತೈತಿ ಮತ್ತು ಬಿಲ್ಲುಪತ್ರೆ ದಳ ಏನಪ್ಪ ಅಂತಂದ್ರೆ ಆ ಶಿವಲಿಂಗದ ಮೇಲೆ ಬೀಳುತ್ತೆ. ಈ ರೀತಿ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಈ ಕಡೆ ಗಣಪತಿ ಅದಾನ, ಲಕ್ಷ್ಮೀ ನರಸಿಂಹ, ಕಾಲಕಾಲೇಶ್ವರ, ಗಜೇಂದ್ರಗಡದ ಕಾಲಕಾಲೇಶ್ವರ. ಹಂಗೆ ಹೋಗ್ಬೇಕು ನಾವು ಮುಂದ್ಗಡೆ. ಈಗ ನೋಡ್ರಿ ಇಲ್ಲೇ ನಾಗಪಟ್ಟಿಕೆ ಐತಿ, ಇಲ್ಲಿ ನಾಗರವು ಸುತ್ಕೊಂಡು ಇಲ್ಲೆಲ್ಲ. ಮತ್ತು ಇಲ್ಲಿಂದ ಹೊರಗಡೆ ಹೋಗ್ಬೇಕು ಈಗ. ಇಲ್ಲಿಂದ ಹೊರಗಡೆ ಹೋದ್ರೆ ಇಲ್ಲೇನು ನೋಡ್ತೀವಿ ನೋಡ್ರಿ, ಇದು ಚಕ್ಕಡಿ ಅದ. ಇಲ್ಲೊಂದು ಗಾಲಿ ಐತಿ, ಇಲ್ಲೊಂದು ಗಾಲಿ ಐತಿ. ಈ ಕಡೆ ಬಸವಣ್ಣ, ಈ ಕಡೆ ಬಸವಣ್ಣ, ಇಲ್ಲಿ ಮೇಲೆ ಏನಪ್ಪ ಅಂದ್ರೆ ಈ ಕಡೆ ಬಸವಣ್ಣ, ಈ ಕಡೆ ಬಸವಣ್ಣ. ಬಹುಶಃ ಇವ ನಂದಿ ಇದೆ. ಮ್ಯಾಲ್ಗಡೆ ಲಿಂಗು ಐತ್ರಿ, ಇಲ್ಲೇ ಮ್ಯಾಲ್ಗಡೆ ಲಿಂಗು ಐತಿ. ಅಂದ್ರೆ ನಂದಿ ಕೈಲಾಸ ಪರ್ವತಕ್ಕೆ ಬಂದಿದ್ದ. ಚಂದ್ರ ಅದಾನೆ ಇಲ್ಲೇ. ಚಂದ್ರನ ವಿಗ್ರಹ ಬೇರೆ ಎಲ್ಲಿ ನೋಡಕ್ಕೆ ಸಿಗಲ್ಲಂತೆ ನಮ್ಗೆ. ಚಂದ್ರನ ವಿಗ್ರಹ ತಮಿಳ್ನಾಡಿನಾಗ ಐತಂತ, ಮತ್ತು ಅಲ್ಲಿ ಬಿಟ್ರೆ ಈ ನಮ್ಮ ಕರ್ನಾಟಕದಾಗ ಈ ಭಾಗದೊಳಗೆ ಐತಿ ಇಲ್ಲೇ. ಮತ್ತು ಈ ಕಡೆ ಏನಪ್ಪ ಅಂದ್ರೆ ಇಲ್ಲೇ ಸೂರ್ಯ ಅದಾನ. ಸೂರ್ಯ ಮತ್ತು ಚಂದ್ರನ ಏನಪ್ಪ ಅಂತಂದ್ರೆ ಎದುರ ಬದ್ರ ಕೆತ್ತನೆ ಮಾಡಿದ್ದಾರೆ ಇಲ್ಲೇ ಹೌದಾ. ಇದು ಸೂರ್ಯ ಅಂತಿದೆ. ಅದ ಇನ್ನೂ ನೋಡ್ರಿ ಅದ, ಇನ್ನೂ ಬರ್ಬೇಕು ನಾವಿಲ್ಲೇ, ಇನ್ನೂ ಹೋಗ್ಬೇಕು ನಾವು. ಇಲ್ಲೊಂದು ಶಿವಲಿಂಗ ಐತೆ ಅದ, ಇಲ್ಲೊಂದು ಶಿವಲಿಂಗ, ಇಲ್ಲೊಂದು. ಹಂಗೆ ಹೋಗ್ತಿರ್ಬೇಕು ಹಂಗೆ. ಜಗ್ಗದ ಇಲ್ಲಿ ಶಿವಲಿಂಗ. ಇವೆಲ್ಲ ಸೇರಿ ಕೋಟಿಲಿಂಗ ಆಗ್ಯಾವ ನೋಡ್ರಿ. ಎಷ್ಟಕೊಂಡ ಲಿಂಗದಪ್ಪ ಹೌದಾ. ಇಲ್ಲಿನೂ ಅದಾವ ಕಾಣತ್ರೆ.
ಇಲ್ಲಿನ ಅದಾವು. ಇಲ್ಲೊಂದು ಬಾವಿ ಐತೆ ನೋಡ್ರಿ ಅದ. ಇದು ಕಲ್ಲಿನ ಗಡಿಯಾರ ಅಂತ. ಆಗಿನ ಕಾಲದೊಳಗೆ ಇದ್ರ ಸಹಾಯದಿಂದ ಏನಪ್ಪ ಅಂತಂದ್ರೆ ಟೈಮ್ ಹೇಳ್ತಿದ್ರು ಅಂತ ನೋಡ್ರಿ. ಅದ ಕಲ್ಲಿನ ಗಡಿಯಾರ ಅದ. ಇಲ್ಲಿ ಕೃಷ್ಣನ ಕೆತ್ತನೆ ಮಾಡಿದಾರೆ. ಈ ಕಡೆ ಎಲ್ಲ ಗೋವುಗಳದಾವ ಇಲ್ಲಿ ಅಲ್ಲ. ಇಲ್ಲಿ ಆಕಳ ಮರಿ ಐತಿ, ಇಲ್ಲಿ ಎತ್ತೈತಿ. ಕೃಷ್ಣನ ಕೆತ್ತನೆ ಮಾಡಿದ್ದಿಲ್ಲ. ಕೃಷ್ಣ ಏನಪ್ಪ ಅಂತಂದ್ರೆ ಗೋವರ್ಧನ ಗಿರಿ ಎತ್ತಿದ್ದಿದೆ, ಅದನ್ನ ಕೆತ್ತನೆ ಮಾಡಿದಾರಲ್ಲ ಅದ. ಇಲ್ಲಿ ಅದ ನೋಡ್ರಿ ಆಕಳದ ಸುತ್ತಮುತ್ತ. ಇಲ್ಲಿ ಕೃಷ್ಣದ ನಡುವ ಇಲ್ಲಿ ಗೋವರ್ಧನ ಗಿರಿ ಎತ್ತಿದ್ದೀವಿ ಕೃಷ್ಣ. ನೋಡಿದ್ರಲ್ಲಿ ಹೆಂಗೆ ಅಂತೇಳಿ ಕೋಟಿಲಿಂಗ ದೇವಸ್ಥಾನ. ದೊಡ್ಡ ದೊಡ್ಡ ಲಿಂಗದೊಳಗೆ ಸಣ್ಣ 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 ಲಿಂಗ ಕೆತ್ತನೆ ಮಾಡಿ ಈ ರೀತಿ ಏನಪ್ಪ ಅಂತಂದ್ರೆ ಒಟ್ಟ 1 ಕೋಟಿ ಲಿಂಗ ಇಲ್ಲೇ ಸ್ಥಾಪನೆ ಮಾಡಿದ್ದಾರೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಅನ್ಕೊಂತೀನಿ ರೀ. ಇದು shivaratri ವಿಶೇಷ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಇದನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಸಂಚಿಕೆ ನಾನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.